ಓಂ ಶಕ್ತಿ, ಓಂ ಶಕ್ತಿ. ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಜನಮೆಚ್ಚಿದ ನಾಯಕರಾದಂಥ ಬಡವರ ಬಂಧು ನಮ್ಮ ಶಾಸಕರು, ಮುಳಬಾಗಿಲು ತಾಲೂಕಿನ ಶಾಸಕರು ನುಡಿದಂತೆ ನಡೀತಾರೆ, ನಡೆದಂತೆ ನುಡಿತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಹೇಳ್ಕೋಬೋದು. ಯಾಕಂತ ಹೇಳಿದ್ರೆ ಕೊಟ್ಟ ಮಾತು ಪ್ರಕಾರ ಏನು ವರ್ಷ ವರ್ಷನೂ ನಮ್ಮ ಓಂ ಶಕ್ತಿ ಭಕ್ತಾದಿಗಳಿಗೆ ಸುಮಾರು ಇದುವರೆಗೂ ಇವತ್ತಿನ ದಿನವರೆಗೂ ಕನಿಷ್ಠ ಪಕ್ಷ 300ರಿಂದ 500 ಬಸ್ಸುಗಳ ತನಕ ಕಳ್ಸಿಕೊಟ್ಟಿರ್ತಕ್ಕಂಥ ಮಹಾನುಭಾವರುಗಳು ನಮ್ಮ ಸಮೃದ್ಧಿ ಮಂಜಣ್ಣ ಅವರು. ಅವರು ಮುಂದಿನ ದಿವಸಗಳಲ್ಲಿ ಕೂಡ ರಾಜಕೀಯದಲ್ಲಿ ಆಗಲಿ ದೇವರ ಓಂ ಶಕ್ತಿ ತಾಯಿ ಒಳ್ಳೆ ಆಯುಸ್ಸು, ಆರೋಗ್ಯ, ಅಂತಸ್ತು ಚೆನ್ನಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಓಂ ಶಕ್ತಿ ಮಾತೆಯನ್ನ ಎಲ್ಲರೂ ಸಹ ಕೇಳ್ಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮ APMC ಅಧ್ಯಕ್ಷರಾದಂಥ NRS ಮಂಡಿ ಮಾಲೀಕರಾದಂಥ ಸತ್ಯಣ್ಣವರು ಸಹ ಈ ಒಂದು ನಮ್ಮ ಓಂ ಶಕ್ತಿ ತಾಯಂದಿರುಗಳಿಗೆ ವಾಟರ್ ಬಾಟಲ್ಗಳು, ಬಿಸ್ಕೆಟ್ಗಳು, ಊಟ ಎಲ್ಲ ಮಾಡಿ ನಮ್ಮ ಅಕ್ಕ ತಂಗಿಯರು ಆರಾಮಾಗಿ ಹೋಗಿ ಓಂ ಶಕ್ತಿ ದೇವಿನ ದರ್ಶನ ಮಾಡ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದಾರೆ. ಮತ್ತೆ ಇನ್ನು ನಮ್ಮ ಧರ್ಮಣ್ಣ ಆಗಿರ್ಬೋದು, ಇಲ್ಲ ನಮ್ಮ ಮುಖಂಡರು ಎಲ್ಲ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಯಶಸ್ವಿ ಮಾಡಿಕೊಟ್ಟಿರೋದಕ್ಕೆ ಎಲ್ರಿಗೂ ಸಹ ವಂದನೆಗಳನ್ನ ಹೇಳ್ತಾ ಇದ್ದೀನಿ.